ಹಲೋ, ನಮಸ್ತೆ, ಗುಡ್ ಮಾರ್ನಿಂಗ್. ಇವತ್ತೊಂದು ಒಳ್ಳೆ very important topic, dream. Dream ಅಂದ್ರೇನು? ಕನಸುಗಳು. ಒಬ್ಬ ವ್ಯಕ್ತಿಯು ಸಾಮಾನ್ಯವಾಗಿ ನಿದ್ರೆಯಲ್ಲಿ ಅನುಭವಿಸಿರ್ತಕ್ಕಂಥ ಕಥೆನ, ಅನುಭವಿಸಿರ್ತಕ್ಕಂಥ ಅನುಭವವನ್ನು ಡ್ರೀಮ್ ಅಂತೇವೆ. ಡ್ರೀಮ್ ಮುಖ್ಯವಾಗಿ ಅವರ ಆಲೋಚನೆಗಳು ಪ್ಲಸ್ ಅವರ ಚಿಂತೆ, ಅವರ ಮಾನಸಿಕ ವಿಚಾರಗಳ ಮೇಲೆ ಡ್ರೀಮ್, ಕನಸುಗಳು ಬೀಳ್ತವೆ. ಮುಖ್ಯವಾಗಿ ಮ ಆ ಕನಸುಗಳು ಒಂದು ಆ ವ್ಯಕ್ತಿಗೆ ಹಿತವನ್ನು ಕೊಡಬಹುದು ಮತ್ತು ಕಷ್ಟವನ್ನು ಕೊಡಬಹುದು. ಸಾಮಾನ್ಯವಾಗಿ ಕ ಡ್ರೀಮಿನ ಅವಧಿ ಐದರಿಂದ ಒಂದು ಗಂಟೆವರೆಗೆ. ಮುಖ್ಯವಾಗಿ ಒಬ್ಬ ಜೀವನ ಜೀವನದಲ್ಲಿ ಮಿನಿಮಮ್ ಅಂದರೂ ಒಂದು ಲಕ್ಷಕ್ಕಿಂತ ಹೆಚ್ಚು ಕನಸುಗಳು ಬೀಳ್ತವೆ. ನಾವು ಏನಾದರೂ ಸಾಧನೆ ಮಾಡಬೇಕಂದ್ರೆ ಕನಸುಗಳು ಇಂಪಾರ್ಟೆಂಟ್. ಡ್ರೀಮ್ ಚೆನ್ನಾಗಿರ್ಬೇಕು. ಡ್ರೀಮ್ ನಾವು ಒಂದು ವ್ಯಕ್ತಿಯ ಬಗ್ಗೆ ಆಗಲಿ, ಒಂದು ವ್ಯಕ್ತಿಯು ಚೆನ್ನಾಗಿ ಗೋಲ್ಗಳನ್ನು ಸೆಟ್ಟಿಂಗ್ ಮಾಡ್ಕೊಂಡ್ಬಿಟ್ಟು ಆ ಯಾವುದೇ ಥರ ಡ್ರೀಮ್ ಕಾಣ್ಬೋದು. ಒಂದು I A S ಅಧಿಕಾರಿ ಆಗಿರ್ಬೋದು, ಒಂದು ವೈದ್ಯಾಧಿಕಾರಿ ಆಗಿರ್ಬೋದು, ಯಾವುದಾದರೂ ಒಂದು ಡ್ರೀಮ್, ಒಂದು ಕಾರ್ ತೊಗೋಬೋದು. ಈ ಥರ ಯಾವುದಾದ್ರು ಒಂದು ಡ್ರೀಮ್ ಇಟ್ಕೋಬೇಕು. ಅದ್ರ ತಕ್ಕಂಗೆ ಹಾರ್ಡ್ ವರ್ಕು, ಕಮಿಟ್ಮೆಂಟು, ಕನ್ಸಿಸ್ಟೆನ್ಸಿಯಾಗಿ ವರ್ಕ್ ಮಾಡ್ತಾ ಇದ್ದರೆ ನಮಗೆ ಗೆಲುವು ನಿಶ್ಚಿತ. ನಮಗದೇ ಡ್ರೀಮ್ ಇರಲಿಲ್ಲ ಅಂದ್ರೆ ನಾವು ಏನೂ ವರ್ಕ್ ಮಾಡಲ್ಲ, ಪ್ರಾಪರ್ ಪ್ಲ್ಯಾನಾಗಿ ಆಗಲ್ಲ. ಸುಮ್ಮನೆ ಈ ಕಡೆ ಹೋಗಿ ಈ ಕಡೆ ಅಂದ್ರೆ ಒಂದು ಗುರಿ ಇದ್ದರೆ ಚೆನ್ನಾಗಿರುತ್ತೆ. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು. ಅಂದರೆ ಮಾತ್ರ ನಾವು ಯಾವುದಕ್ಕಿರ್ತಕ್ಕಂಥ ಅಂದುಕೊಂಡಿದ್ದ ಕೆಲಸ ಮಾತ್ರ ಸಕ್ಸಸ್ ಆಗುತ್ತದೆ. Thank you.